ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾಗ್ಲಿಂದನೂ ಅವರ ಒಂದು ಆಡಳಿತ ಅವಧಿಯಲ್ಲಿ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂತಹ ಒಂದು ಭ್ರಷ್ಟವನ್ನ, ಒಂದು ಅವರ ಒಂದು ಅನಾಚಾರಗಳನ್ನ, ದುಷ್ಕೃತ್ಯಗಳನ್ನ ಇವತ್ತು ರಾಜ್ಯದ ಜನತೆ ನೋಡ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತು ನಮ್ಮ ರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ಏನು ನಮ್ಮ ಬಾಣಂತಿಯರು ಹೆಣ್ಣು ಮಕ್ಕಳು ಹೆರಿಗೆಗೆ ಹೋದಂಥ ಸಂದರ್ಭದಲ್ಲಿ ಅವರು ಸಾಯ್ತಾ ಇದ್ದಾರೆ. ಆ ಒಂದು ಸಾವಿಗೆ ಕಾರಣ ಇವತ್ತು ರಾಜ್ಯ ಸರ್ಕಾರದ ಒಂದು ಹೊಣೆಗೇಡಿತನದಿಂದ ಇವತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒಂದು ನಿರಂತರವಾಗಿ ಸಾವನ್ನ ನಮ್ಮ ಬಾಣಂತಿಯರು ನಾವೆಲ್ಲರೂ ನೋಡ್ತಾ ಇದ್ದೀವಿ. ಇವತ್ತು ಸಾವನ್ನಪ್ಪಿದಂತಹ ಬಾಣಂತಿಯರ ಕುಟುಂಬಕ್ಕೆ ಇವತ್ತು ರಾಜ್ಯ ಸರ್ಕಾರ ಹೊಣೆಯನ್ನ ಹೊತ್ಬೇಕು. ಏನಂತ ಅಂದ್ರೆ ಇವತ್ತು ಆ ಕುಟುಂಬಕ್ಕೆ ಇಲ್ಲ ಅಂದ್ರೂ ಒಂದು 25 ಲಕ್ಷ ಒಂದು ಪರಿಹಾರವನ್ನ ನೀಡಬೇಕು. ಮತ್ತು ಆ ಬಾಣಂತಿಯರ ಹಸುಗೂಸು ಏನಿದಾವೆ ಆ ಮಕ್ಕಳಿಗೆ ಒಂದು ಶೈಕ್ಷಣಿಕವಾಗಿ ಅಥವಾ ಸಾಮಾಜಿಕವಾಗಿ ಆರ್ಥಿಕವಾಗಿ ಒಂದು ಭವಿಷ್ಯವನ್ನ ರೂಪಿಸುವಂತೆ ರಾಜ್ಯ ಸರ್ಕಾರ ಕ್ರಮವನ್ನ ತಗೊಳ್ಬೇಕು. ಇವತ್ತು ಪ್ರಾಥಮಿಕ ಕೇಂದ್ರಗಳು ರಾಜ್ಯದಲ್ಲಿ ಸರ್ಕಾರಿ ಆಸ್ಪತ್ರೆಗಳ ಒಂದು ವ್ಯವಸ್ಥಿತೆ ಹದಗೆಟ್ಟಿದೆ. ಇದು ವೈದ್ಯರ ಒಂದು ನಿರ್ಲಕ್ಷ್ಯತನ, ಹಾಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವನಾದಂತಹ ದಿನೇಶ್ ಗುಂಡೂರಾವ್ ಅವರ ಒಂದು ನಿರ್ಲಕ್ಷ್ಯತನ ಹಾಗೂ ಇದನ್ನು ತಡೆಗಟ್ಟುವಲ್ಲಿ ಒಂದು ರಾಜ್ಯ ಸರ್ಕಾರ ವಿಫಲವಾಗಿದೆ. ಮತ್ತು ಆರೋಗ್ಯ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಒಂದು ನಿರ್ಲಕ್ಷ್ಯತನದಿಂದ ಈ ಒಂದು ಸಾವಾಗ್ತಾ ಇದೆ. ಇದಕ್ಕೆ ಮೊದಲ ಕಾರಣ ಏನಂತ ಅಂದ್ರೆ ರಾಜ್ಯ ಸರ್ಕಾರ ಬಾಣಂತಿಯರಿಗೆ ಮತ್ತು ಗರ್ಭಿಣಿ ಸ್ತ್ರೀಯರಿಗೆ ಒಂದು ಪೌಷ್ಟಿಕಾಂಶ ಆದಂತಹ ಫುಡ್ ಕಿಟ್ ಆಗಿರ್ಬೋದು ಅಥವಾ ಒಂದು ಔಷಧಿಗಳನ್ನ ಕೊಡುವುದರಲ್ಲಿ ವಿಫಲವಾಗಿದೆ. ಹೆಣ್ಣು ಮಕ್ಕಳಿಗೆ ನೀಡುವಂತಹ ಕಳಪೆ ಮಟ್ಟದ ಒಂದು ಔಷಧಿಗಳಿಂದ ಇವತ್ತು ಈ ಸಾವನ್ನ ಆಗ್ತಾ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ನಮ್ಮ ರಾಜ್ಯದ ಪ್ರಾಥಮಿಕ ಕೇಂದ್ರಗಳನ್ನ ಮತ್ತು ಸರ್ಕಾರಿ ಆಸ್ಪತ್ರೆಗಳ ಏನು ಒಂದು ವ್ಯವಸ್ಥಿತೆ ಯಾವ ಮಟ್ಟಿಗೆ ಹದಗೆಟ್ಟಿದೆ ಆ ಒಂದು ವ್ಯವಸ್ಥಿತೆಯನ್ನ ಸುವ್ಯವಸ್ಥಿತಗೊಳಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮಂಗಳಾ ನವೀನ್.
ಭಾರತ್ ಮಾತಾ ಕಿ. ಬಾಣಂತಿಯರ ಜೀವಕ್ಕೆ ಗ್ಯಾರಂಟಿ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಹೆಬ್ಬಾಳ್ಕರ್ಗೆ, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ಗೆ, ಬಾಣಂತಿಯರ ಕುಟುಂಬಕ್ಕೆ, ಮಕ್ಕಳನ್ನು ಕಾಪಾಡಿ. ಅನಾಥ ಮಕ್ಕಳ ಬಾಣಂತಿಯರ ಸಾವಿಗೆ ಮರುಗದ ರಾಜ್ಯ ಸರ್ಕಾರಕ್ಕೆ.
ಗ್ಲೂಕೋಸ್ ನೀಡುತ್ತಿರುವಂತ ರಾಜ್ಯ ಸರ್ಕಾರಕ್ಕೆ, ಪೋಷಕಾಂಶದ ಮಾತ್ರೆಗಳನ್ನು ನೀಡಿದ ರಾಜ್ಯ ಸರ್ಕಾರಕ್ಕೆ, ಸತ್ತ ಕುಟುಂಬಗಳಿಗೆ, ಸತ್ತ ಕುಟುಂಬಗಳಿಗೆ, ಸತ್ತ ಕುಟುಂಬಕ್ಕೆ ಸಚಿವನಿಗೆ ಅಯ್ಯಯ್ಯೋ, ಅಯ್ಯಯ್ಯೋ, ಬಾಣಂತಿಯರಿಗೆ, ಮಕ್ಕಳಿಗೆ ಬೇಕೇ ಮಕ್ಕಳ ಬದುಕಿಗೆ ಗ್ಯಾರಂಟಿ ನೀಡಿದ ರಾಜ್ಯ ಸರ್ಕಾರಕ್ಕೆ, ಬಾಣಂತಿಯರ ಸಾವಿಗೆ ಕಾರಣರಾದ ಗುಂಡೂರಾವ್ ರಾಜೀನಾಮೆಯನ್ನು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ, ನಾಟ್ಯ ನಟಿ ರುಕ್ಮಿಣಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಮಕ್ಕಳ ಬದುಕು.
ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಇವತ್ತು ಭ್ರಷ್ಟಾಚಾರ ಆಗ್ಬೋದು, ಎಲ್ಲ ರೀತಿ ಏನು ಇದು ನಡೀತಾ ಇದೆ. ಇವತ್ತು ಬಾಣಂತಿಯರ ಸರಣಿ ಸಾವು ಏನಾಗಿದೆ, ಇದು ಹಿಂದೆ ನಡೀತಿತ್ತು. ಹಿಂದೆ ಹಾಸ್ಪಿಟ್ಲ್ಗಳ ವ್ಯವಸ್ಥೆಗಳು ಕೂಡ ಇರಲಿಲ್ಲ, ಹಾಸ್ಪಿಟ್ಲ್ಗಳಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಅವರಿಗೆ ತೋರಿಸ್ಕೊಂತ ವ್ಯವಸ್ಥೆಗಳು ಇಲ್ಲದೇ ಬಾಣಂತಿಯರು ಸಾವನ್ನಪ್ತಾ ಇದ್ರು. ಇವತ್ತು ಕಂಪ್ಯೂಟರ್ ಯುಗದಲ್ಲಿ ಇವತ್ತು ಬಾಣಂತಿಯರಿಗೆ ಒಂದು ಪೌಷ್ಟಿಕವಾದ ಆಹಾರ ಆಗ್ಬೋದು ಅಥವಾ ಸರ್ಕಾರದಿಂದ ಬರುವಂಥ ಔಷಧಿಗಳನ್ನ ಏನು ಅವರು ಗುಣಮಟ್ಟದ ಔಷಧಿ ಕೊಡ್ದೇನೆ ಇವತ್ತು ಹಾಸ್ಪಿಟ್ಲ್ಗಳಲ್ಲಿ ಇವತ್ತು ಏನು ಬಾಣಂತಿಯರ ಸರಣಿ ಸಾವಾಗಿದೆ, ಅದಕ್ಕೆ ನೇರ ಕಾರಣ ರಾಜ್ಯ ಸರ್ಕಾರನೇ ಅಂತೇಳಿ ಇದಕ್ಕೆ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಹಾಗೂ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ನೇರವಾಗಿ ಇದ್ರ ಹೊಣೆ ಹೊತ್ತು ಅವ್ರು ಕೂಡಲೇ ಆಗ್ರಹ ಮಾಡ್ತೀವಿ, ಅವರು ರಾಜೀನಾಮೆ ಕೊಡಬೇಕು. ಮತ್ತೆ ಇವತ್ತೇನು ಬಾಣಂತಿಯರ ಸಾವಾಗಿದೆ, ಅವರ ಕುಟುಂಬಕ್ಕೆ ತಲಾ 25 ಲಕ್ಷ ಘೋಷಣೆ ಮಾಡಬೇಕು ಅಂತ ಮಹಿಳಾ ಮೋರ್ಚಾದಿಂದ ನಾವು ಕೇಳ್ಕೊತಾ ಇದೀವಿ. ಇದಕ್ಕೇನಾರ ಪರಿಹಾರ ಕೊಟ್ಟಿಲ್ಲ ಅಂದ್ರೆ ಮುಂದೆ ಉಗ್ರವಾದ ಹೋರಾಟವನ್ನು ಕೈಗೊಳ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ.